ಚಿತ್ರದುರ್ಗದ ಲೋಕಸಭಾ ಟಿಕೆಟ್ ಯಾರಿಗೆಂದು ಇಷ್ಟರಲ್ಲೇ ಘೋಷಣೆ ಆಗಲಿದೆ. ಕೋಟೆನಾಡು ಚಿತ್ರದುರ್ಗದ ಲೋಕಸಭಾ ಟಿಕೆಟ್ ಇಷ್ಟರಲ್ಲೇ ಘೋಷಣೆ ಮಾಡುತ್ತೇವೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. ಚಿತ್ರದುರ್ಗದ ಮಾದರ ಚನ್ನಯ್ಯ ಶ್ರೀಗಳ ಮಠಕ್ಕೆ ಭೇಟಿ ಕೊಟ್ಟು ಆಶೀರ್ವಾದ ಪಡೆದು ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಶ್ರೀಮಠಕ್ಕೆ ಆಗಾಗ ಭೇಟಿ ಕೊಡುತ್ತಿರುತ್ತೇನೆ, ಹಾಗೆ ಇಂದು ಭೇಟಿ ಕೊಟ್ಟಿದ್ದೇನೆ. ಈ ಮೊದಲು ಚುನಾವಣಾ ಪೂರ್ವದಲ್ಲಿ ಆಶೀರ್ವಾದ ಪಡೆದುಕೊಂಡಿದ್ದೆ ಎಂದರು. ಚಿತ್ರದುರ್ಗದ ಟಿಕೆಟ್ ಘೋಷಣೆಯಾಗುವುದು ಬಾಕಿ ಇದೆ. ದೆಹಲಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಿಗಳು ಹಾಗೂ ಬೋರ್ಡ್ ಕಮಿಟಿಯ ಸಭೆ ನಡೆಯಲಿದ್ದು, ನಾಳೆ ನಾಡಿದ್ರಲ್ಲಿ ಉಳಿದ ಎಲ್ಲಾ ಸ್ಥಾನಗಳ ಟಿಕೆಟ್ ಮತ್ತು ಅಭ್ಯರ್ಥಿಗಳ ಘೋಷಣೆಯಾಗಲಿದೆ ಎಂದರು. ಮಾದರ ಚೆನ್ನಯ್ಯ ಶ್ರೀಗಳ ಹೆಸರು ಕೇಳಿ ಬರುತ್ತಿದೆ ಎಂಬ ಪ್ರಶ್ನೆಗೆ ಯಾವುದೇ ಚರ್ಚೆ ಆಗುತ್ತಿಲ್ಲ. ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಚಿತ್ರದುರ್ಗದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೊಡದೆ ಹೊಸಬರಿಗೆ ಟಿಕೆಟ್ ಕೊಡುವ ವಿಚಾರ ಕೇವಲ ಊಹಾಪೋಹ. ಅಧಿಕೃತವಾಗಿ ಟಿಕೆಟ್ ಘೋಷಣೆ ಮಾಡಿದ ಮೇಲೆಯೇ ಅದು ಗೊತ್ತಾಗಲಿದೆ. ಈಶ್ವರಪ್ಪ ಅವರ ಜೊತೆಗೆ ನಾನು ವರಿಷ್ಠರು ಮಾತನಾಡಿದ್ದೇವೆ, ಎಲ್ಲವೂ ಸರಿಯಾಗಲಿದೆ. ಶ್ರೀಮಠದ ಬೆಂಬಲ ಕೋರಿ ನಾನು ಬಂದಿಲ್ಲ. ನಾನು ಮೂವತ್ತೈದು ವರ್ಷ ರಾಜಕಾರಣ ಮಾಡಿದ್ದೇನೆ. ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಭೇಟಿ ಮಾಡಿದ್ದೇನೆ. ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯನಾಗಿದ್ದೆ. ಈಗ ಎಂಪಿ ಟಿಕೆಟ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ನಿಷ್ಠಾವಂತರಿಗೆ ಟಿಕೆಟ್ ನೀಡಿದ್ದೇವೆ. ಯಡಿಯೂರಪ್ಪ ಮೇಲೆ ಬಂದಿರುವ ಲೈಂಗಿಕ ದೌರ್ಜನ್ಯದ ಆರೋಪದ ಬಗ್ಗೆ ಈಗಾಗಲೇ ಗೃಹ ಮಂತ್ರಿಗಳು ಮಾತನಾಡಿದ್ದಾರೆ. ತನಿಖೆ ನಡೆಯುತ್ತಿದೆ ಎಂದಿದ್ದಾರೆ. ರಾಜಕಾರಣದಲ್ಲಿ ಅವರ ಮೇಲೆ ಕಳಂಕ ತರುವ ಕೆಲಸ ಮಾಡಲಾಗುತ್ತಿದೆ. ಇದರಲ್ಲಿ ಯಾವುದೇ ಸದುದ್ದೇಶವಿಲ್ಲ. ತನಿಖೆಯಲ್ಲಿ ಸತ್ಯ ಹೊರಬರಲಿದೆ. ಚುನಾವಣಾ ಸಮಯದಲ್ಲಿ ಇಂತಹ ಪ್ರಯತ್ನಗಳು ನಡೆಯುತ್ತಿರುತ್ತವೆ, ಆದರೆ ಸತ್ಯಕ್ಕೆ ಜಯ ಸಿಗಲಿದೆ ಎಂದರು. Suresh Belagere, N K S T V four news, Chitradurga.
ಚುನಾವಣೆ ಪೂರ್ವದಲ್ಲಿ ಬಂದು ಗುರುಗಳ ಆಶೀರ್ವಾದ ತಗೊಳ್ಳಲು ಇಲ್ಲಿ ಬಂದಿದ್ದೇನೆ. ಪರಮ ಪೂಜ್ಯರು ಸಂಪೂರ್ಣವಾಗಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಒಂದು ಒಳ್ಳೆಯ ಅಭಿವೃದ್ಧಿಯ ಕೆಲಸವನ್ನು ಮಾಡಿ ಅನ್ನುವಂಥದ್ದು ಕೂಡ ಅವರು ಆದೇಶವನ್ನು ಮಾಡಿದ್ದಾರೆ. ಆ ರೀತಿ ನಾನು ಹಿಂದೂ ಕೂಡ ಮಾಡ್ಕೊಂಡು ಬಂದೀನಿ, ಮುಂದೆ ಕೂಡ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತೇವೆ. ಕೇಳಿ, ನೀವು ಕೇಳಿ ಏನು
ಈಗ ಚಿತ್ರದುರ್ಗಕ್ಕೆ ಇಲ್ಲಿವರೆಗೂ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗಿಲ್ಲ ಸರ್.
ಈಗ ಆಗತ್ತೆ.
ಶ್ರೀಗಳ ಹೆಸರು ಕೂಡ ಕೇಳಿ ಬಂದಿತ್ತು, ಅದೇನಾದರೂ ಚಿಂತನೆ ನಡೆದಿದೆಯಾ?
ಅಲ್ಲ, ಅದು ಈಗ ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಎಲ್ಲ ಆಗಿದೆ. ಸೊ ಏನೇ ಇದ್ದರೂ ಕೂಡ ದಿಲ್ಲಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರ ಜೊತೆಗೆ ಚರ್ಚೆ ಮಾಡಿ ತಗೊಳ್ಳುವಂಥದ್ದು ಮಾತ್ರ ಬಾಕಿ ಇದೆ. ಇನ್ನೊಂದು ನಾಳೆ ನಾಡಿದ್ರಲ್ಲೇ ಅತಿ ಶೀಘ್ರದಲ್ಲೇ ಬಾಕಿ ಉಳಿದಿರುವಂಥ ಎಲ್ಲ ಸ್ಥಾನಗಳಿಗೆ ಹೆಸರುಗಳು ಪ್ರಕಟಣೆ ಆಗ್ತವೆ.
ಶ್ರೀಗಳ ಹೆಸರು ಕೇಳಿ ಬಂದ್ರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇ ಚರ್ಚೆ?
ಇಲ್ಲ, ನಾನು ನಾನೇನು ಚರ್ಚೆ ಮಾಡಿಲ್ಲ ಅದ್ರ ಬಗ್ಗೆ. ಇಲ್ಲಿನೂ ಚರ್ಚೆ ಮಾಡಿಲ್ಲ, ಎಲ್ಲೂ ಚರ್ಚೆ ಮಾಡಿಲ್ಲ.
ಸರ್, ಇಲ್ಲಿ ಇಲ್ಲಿ ಕೂಡ ಹಾಲಿ ಎಂ ಪಿಗೆ ಟಿಕೆಟ್ ತಪ್ಪುತ್ತೆ ಅಂತಕ್ಕಂಥದ್ದು, ಹೊಸಬರಿಗೆ ಕೊಡ್ತಾರೆ.
ಇಲ್ಲ ಇಲ್ಲ, ಯಾವುದು ಎಲ್ಲ ಹೂವಾಪೋಹಗಳೇ ಎಲ್ಲ ಇವು. ಅಧಿಕೃತವಾಗಿ ಪ್ರಕಟಣೆ ಆದಾಗಲೇ ಗೊತ್ತಾಗುತ್ತೆ.
ಟಿಕೆಟ್ ಘೋಷಣೆ ಬೆನ್ನಲ್ಲೇ ಹಾವೇರಿ ಸರ್ ದಾವಣಗೆರೆಯಲ್ಲಿ ಭಿನ್ನಮತ ಸೃಷ್ಟಿಯಾಗಿದೆ.
ಸರ್, ಶಿವಮೊಗ್ಗದಲ್ಲಿ ಇವತ್ತು ಈಶ್ವರಪ್ಪ ಅವರು ಬೆಂಬಲಿಗರ ಸಭೆ ಕರೆದಿದ್ದಾರೆ ಸರ್.
ಇರಲಿ, ಅವ್ರು ಕರೆದಿದ್ದಾರೆ, ನಾವು ಅವ್ರ ಹತ್ರ ಮಾತಾಡಿದ್ದೀವಿ, ನಮ್ಮ ವರಿಷ್ಠರು ಕೂಡ ಮಾತಾಡಿದ್ದಾರೆ, ಎಲ್ಲ ಸರಿ ಹೋಗುತ್ತೆ.
ಸರ್,
ಖಂಡಿತ ಬರ್ತಾರೆ ಅವರು, ಅವರು ಬರ್ತಾರೆ. ಸರಿ,
ಎಂ ಪಿ ಟಿಕೆಟ್ ಅನೌನ್ಸ್ ಆದ್ಮೇಲೆ ಮಠಕ್ಕೆ ಬಂದು ಅಲ್ಲಿಂದ ನಿಮ್ಮ ಬೆಂಬಲಿಗರಿಗೆ ಆ, ನಿಮ್ಮ ಬೆಂಬಲಕ್ಕೆ ನಿಲ್ಲ ಅಂತ ಪ್ರಯತ್ನ ನಡೀತಾ ಇದೆ.
ಹಂಗೇನಿಲ್ಲ, ಇವರೆಲ್ಲ ನಮ್ಮವ್ರು ಮೊದಲಿಂದನೂ. ನಾನು ಮೂವತ್ತೈದು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇನ್ನೂ ಭಾಳ ದೊಡ್ಡ ಪ್ರಮಾಣದ ಬೆಂಬಲಿನ ಎಲ್ಲರೂ ಇಲ್ಲ, ದೊಡ್ಡ ಪ್ರಮಾಣದಲ್ಲಿ. ನಾನು ಎರಡು ಬಾರಿ ವಿಧಾನ ಪರಿಷತ್ತಿನ ಸ್ಥಳೀಯ ಸಂಸ್ಥೆಯಾಗಿ ಪ್ರ ಧಾರವಾಡ, ಹಾವೇರಿ, ಗದಗ ಮೂರು ಜಿಲ್ಲೆಯ ಪ್ರತಿಯೊಂದು ಗ್ರಾಮ ಗ್ರಾಮ ಪಂಚಾಯತಿಗೆ ಮೂರು ನಾಲ್ಕು ಸತಿ ಭೇಟಿ ಕೊಟ್ಟವನು. ಹೀಗಾಗಿ ಜನರ ಜೊತೆಗೆ ನಾನು ಮೊದಲಿಂದನೂ ಇದ್ದೇನೆ. ಅದಕ್ಕೆ ಅಭಿಮಾನದಿಂದ ಎಲ್ಲಿ ಹೋದಲ್ಲೂ ಬರ್ತಾರೆ.
ಸರ್, ನಿಷ್ಠಾವಂತ ಟಿಕೆಟ್ ತಪ್ಪಿಸಿ ಹೊಸ ಮುಖಗಳಿಗೆ ಮಣೆ ಹಾಕಿದ್ರೆ ಬಿಜೆಪಿಗೆ ಮುಳುವಾಗುತ್ತೆ ಸರ್.
ಯಾರು ಹೇಳಿದ್ರೆ ನಾವು ಯಾರಿಗೆ ನಿಷ್ಠಾವಂತರು ಎಲ್ಲ ನಿಷ್ಠಾವಂತರಿಗೆ ಕೊಟ್ಟರು.
ಹೊಸ ಮುಖ ಹೊಸ ಮುಖ ಮೈಸೂರಲ್ಲಿ
ಯಡಿಯೂರಪ್ಪ ಅವ್ರ ಮೇಲೆ ಒಂದು ಪೋಕ್ಸೋ ಕೇಸ್ ದಾಖಲಾಗಿದೆ.
ಚುನಾವಣೆ
ಬೆಂಗಳೂರಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿದೆ ಯಡಿಯೂರಪ್ಪನವರ ವಿರುದ್ಧ.
ಹಾಂ ನೋಡಿ, ಈಗಾಗಲೇ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣವೇ ಅದನ್ನು ಮಾಡೋಕ್ಕಾಗಲ್ಲ, ನಮ್ಮ ಜವಾಬ್ದಾರಿ ಇದೆ, ತನಿಖೆ ಮಾಡಬೇಕನ್ನುವಂಥದ್ದು. ಗೃಹ ಸಚಿವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಸರಿಯಾಗಿದೆ, ಒಂದನೇದ್ದು. ಎರಡನೇದಾಗಿ ಅವರೇ ಹೇಳಿದ್ದಾರೆ ಮಾನಸಿಕವಾಗಿ ಅಸ್ವಸ್ಥ ಇರುವಂಥದ್ದು ಮತ್ತು ಹಿಂದೆ ಕೆಲವರು ಇನ್ ಇನ್ನೂ ಕೆಲವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರುವಂಥ ಎಲ್ಲ ಹಿನ್ನೆಲೆಗಳೆಲ್ಲ ಇದೆ, ಅದನ್ನು ಪರಿಶೀಲನೆ ಮಾಡ್ತೀವಂತ. ಹೀಗಾಗಿ ರಾಜಕಾರಣದಲ್ಲಿ ಒಮ್ಮೊಮ್ಮೆ ಹೆಸರಿಗೆ ಕಳಂಕ ತರುವಂಥ ಹಲವಾರು ಪ್ರಯತ್ನಗಳು ಮಾಡ್ತಾರೆ. ನನಗೆ ಗೊತ್ತಿದೆ, ಯಾವುದೇ ಸದುದ್ದೇಶ ಇದರಲ್ಲಿಲ್ಲ. ತನಿಖೆಯಲ್ಲಿ ಸತ್ಯ ಹೊರಗೆ ಬರ್ತದೆ.
ಸರ್, ಇದು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾರೆ ಹಂಗಂದ್ರೆ ಚುನಾವಣಾ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು.
ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಕೇಸ್ ಮಾಡಿರ್ತಕ್ಕಂಥದ್ದು.
ಇವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಥರ ಚಟುವಟಿಕೆಗಳು ಆವಾಗ ಆವಾಗ ನಡೀತಾ ಇರ್ತವೆ. ಅದು ಯಾವಾಗಲೂ ಸತ್ಯಕ್ಕೆ ಜಯವಾಗೋದು.